ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. BJPಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟ Yatnal, 15 ಜಿಲ್ಲೆಗಳ ಮೆಗಾ ಸೀಕ್ರೆಟ್ ಏನಿದು? ಹಾಗಾದರೆ Yatnal ಸೈಲೆಂಟ್ ಆಗಿದ್ದುಕೊಂಡೇ ಕೊಟ್ಟಿರುವಂತಹ mega stroke, very interesting development ಆಗ್ತಿದೆ. ಮದ್ದೂರಲ್ಲಿ ಅವರ ಅಬ್ಬರ ಒಂದೇ ಸಲ ಏಕಾಏಕಿ, Yatnal ಲ್ಲಿ ಇಲ್ಲಿ ಮೈಕಲ್ TV ಮುಂದೆ ಮಾತಾಡಿ ಹೋಗ್ತಿದ್ರು, ಏಕಾಏಕಿ madduru ಸಂಚಲನ ಸೃಷ್ಟಿ ಮಾಡ್ತಲ್ಲ. ಆದರೆ ಅಸಲಿ ಎತ್ತು ಈಗ ಬಹಿರಂಗವಾಗ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್, BJPಯನ್ನು ಕಂಗಾಲು ಮಾಡಿರುವಂತಹ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯ BJPಗೆ ಸಂಬಂಧಪಟ್ಟ, ಕಮಲಪಾಳಿಗೆ ಸಂಬಂಧಪಟ್ಟಂತ ಅಚ್ಚರಿಯ ಬೆಳವಣಿಗೆ ಸರಿ ಇದು. ಅಸಲಿಗೆ ಡೆಲ್ಲಿಯಿಂದಲೇ ಬಲ ಸಿಗ್ತಿದೆಯಾ Yatnalಗೆ? ಉಚ್ಚಾಟಿತಗೊಂಡಿದ್ರೂ ಕೂಡ ಕೆಲ BJPಯ ಪ್ರಮುಖ ನಾಯಕರು ಬಲ ತುಂಬುತ್ತಿದ್ದಾರಾ Yatnalಗೆ? ಈ ರೀತಿಯ ಅಬ್ಬರ ಆರ್ಭಟದ ನಡುವೆ ರಿವೀಲ್ ಆಗ್ತಿರುವಂಥ ಇಂಟ್ರೆಸ್ಟಿಂಗ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ. 15 ಜಿಲ್ಲೆಗಳ ಸೀಕ್ರೆಟ್, ಭವಿಷ್ಯದ ಪ್ಲಾನ್ ಏನು Yatnalದ? ಹಾಗಾದ್ರೆ ಯಾವ ರೀತಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದಾರೆ? ರಾಜ್ಯ BJP ನಾಯಕರೇ ಮಂಕಾದ್ರೆ Yatnal ಮುಂದೆ ಕಿತ್ತಾಡ್ಕೊಳ್ತಿದ್ದಾರೆ. ಒಗ್ಗಟ್ಟಿದ್ದಿದ್ರೆ ಎಲ್ಲರೂ ಏನು ಮಾಡ್ತಿದ್ರು ಅದು ಹೈಲೈಟ್ ಆಗ್ತಿತ್ತು. ಆದರೆ ಯಾರ ಕಡೆ ಗಮನ ಹರಿಸ್ಬೇಕು ಅನ್ನೋ ಅಷ್ಟು ಗೊಂದಲ BJP ನಾಯಕರು, ಒಬ್ರು ಕಂಡ್ರೆ ಇನ್ನೊಬ್ರು don't care ಪರಿಸ್ಥಿತಿ ಇದೆಯಲ್ವಾ? ಈ ಹೊತ್ತಲ್ಲಿ Yatnal ಏನು ಮಾಡ್ತಿದ್ದಾರೆ ನೋಡಿ. ಕಳೆದ 2 ವಾರಗಳ ಲೆಕ್ಕ ಮಾತ್ರ ನಿಮ್ಮ ಮುಂದೆ ಇಡ್ತಿರೋದು. ಕಳೆದ 2 ವಾರಗಳಲ್ಲಿ ಬರೋಬ್ಬರಿ 15 ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅವರು. ಆಗಸ್ಟ್ 27 ತವರು ಜಿಲ್ಲೆ ಬಾಗಲಕೋಟೆಯ 4 ಕಡೆಗಳಲ್ಲಿ ಭಾಗಿಯಾಗಿದ್ದಾರೆ. ಆಗಸ್ಟ್ 28 ಬಾಗಲಕೋಟೆಯ ಬೆನಕಟ್ಟಿ, ಸೆಪ್ಟೆಂಬರ್ 1 ಬೆಳಗಾವಿ ಜಿಲ್ಲೆ, ಸೆಪ್ಟೆಂಬರ್ 4 ಚಾಮರಾಜಪೇಟೆ ಬೆಂಗಳೂರು, ಸೆಪ್ಟೆಂಬರ್ 4 ಅದೇ ದಿನ ಹಗರಿಬೊಮ್ಮನಹಳ್ಳಿ, ಸೆಪ್ಟೆಂಬರ್ 5 ಹೊಸಪೇಟೆ, ಸೆಪ್ಟೆಂಬರ್ 6 ಬಾಗಲಕೋಟೆ ನಗರ, ಸೆಪ್ಟೆಂಬರ್ 8 ಕಲಬುರಗಿಯ ಅಫ್ಜಲ್ಪುರ, ಸೆಪ್ಟೆಂಬರ್ 10 ಚಿತ್ರದುರ್ಗದಲ್ಲಿ ಶಕ್ತಿ ಪ್ರದರ್ಶನ. ಇದೆಲ್ಲ ಆಗಿರೋದು ಆಲ್ರೆಡಿ. September 10 Hiriyur, September 11 Maddur, September 12 Hebbal Bengaluru, ಮತ್ತು ಸೆಪ್ಟೆಂಬರ್ 13 ತುಮಕೂರಿನ ಶಿರಾ, ಸೆಪ್ಟೆಂಬರ್ 14 ಕಲಬುರಗಿ, ಸೆಪ್ಟೆಂಬರ್ 15 ಗದಗ, ಸೆಪ್ಟೆಂಬರ್ 16 ಗಂಗಾವತಿ. ಇದೆಲ್ಲ ಮುಂದಿನ ಪ್ಲ್ಯಾನ್, ಈಗ ಎಲ್ಲೆಲ್ಲಿಗೆ ಹೋಗೋ ಫಿಕ್ಸ್ ಆಗಿದೆ ಅಂತ. ಕೊಪ್ಪಳದಲ್ಲಿ ಸೆಪ್ಟೆಂಬರ್ 16 ರಾಯಚೂರಲ್ಲಿ, ಸೆಪ್ಟೆಂಬರ್ 17 ದಾವಣಗೆರೆ, ಅದಾದಮೇಲೆ ಹಾವೇರಿ, ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೆ ಭರ್ಜರಿ ಕಾರ್ಯಕ್ರಮ ಮಾಡೋದಕ್ಕೆ ಸ್ವಾಗತ ಮಾಡಿದ್ದಾರೆ. ಬಟ್ ಪೊಲೀಸರೇ ನಿರಾಕರಿಸ್ಬಿಟ್ಟಿದ್ದಾರೆ. ಈಗ ಹೋದಲ್ಲಿ ಬಂದಲ್ಲಿ ಇವ್ರು ಕಾಂಟ್ರವರ್ಸಿ ಮಾಡಿಕೊಂಡು ಪ್ರಚೋದನಕಾರಿ ಭಾಷಣ ಅಂತ ಕೇಸ್ಗಳೆಲ್ಲ ಬೀಳ್ತಿರೋದ್ರಿಂದಾಗಿ, ಮೊದಲೇ ಕೋಮು ಸೂಕ್ಷ್ಮ ಜಿಲ್ಲೆ ಆಗಿರೋದ್ರಿಂದಾಗಿ ದಕ್ಷಿಣ ಕನ್ನಡಕ್ಕೆ Yatnalಗೆ ನೋ ಎಂಟ್ರಿ ಅಂದ್ಬಿಟ್ಟಿದ್ದಾರೆ ಪೊಲೀಸರು. ಸೊ ವಿವಿಧ ಜಿಲ್ಲೆಗಳಿಂದ Yatnalಗೆ ಹಿಂದೂ ಸಂಘಟನೆಗಳಿಂದ ಡಿಮ್ಯಾಂಡು ಡಿಮ್ಯಾಂಡು. ಬಾಗಲಕೋಟೆ, ಹೆಚ್ಚು ಕಡಿಮೆ ವಿಜಯಪುರ, ಬಾಗಲಕೋಟೆ ಒಂದು 4 ಜಿಲ್ಲೆಗೆ ಸೀಮಿತವಾಗಿರಬಹುದು Yatnal ಅಂತ ಅಂದುಕೊಂಡಿದ್ರೆ ಇಡೀ ರಾಜ್ಯ ಸುತ್ತೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದೂ ಪರ ಸಂಘಟನೆಗಳು Yatnal ಬಂದರೆ ಜನ ಸೇರ್ತಾರೆ, ಹಿಂದೂಗಳ ಶಕ್ತಿ ಪ್ರದರ್ಶನ ಆಗುತ್ತೆ ಅನ್ನೋ ಕಾರಣಕ್ಕೆ ಗಣೇಶೋತ್ಸವ ಇದೆ, ಮದ್ದೂರಲ್ಲಿ ಭಯಂಕರ ಶಕ್ತಿ ಪ್ರದರ್ಶನ ಮಾಡ್ತಿದ್ದಂಗೆ ಬೇರೆ ಕಡೆಯವರು ನಾವು ಕರೆಸೋಣ Yatnalನ, ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅನ್ನೋ ರೀತಿಯಲ್ಲಿ ಅವ್ರ ಕಡೆಗೆ ಕ್ರೇಜ್ ಜಾಸ್ತಿ ಆಗ್ಬಿಟ್ಟಿದೆ.
ಅವರು ಪಾಕಿಸ್ತಾನ ಧ್ವಜ ಹಾರಿಸೋದವ್ರಿಗೆ ಕೇಸ್ ಹಾಕುದಿಲ್ಲ, ಮಸೂದಿದಿಂದ ಕಲ್ಲು ಒಗೆದವ್ರಿಗೆ ಕೇಸ್ ಹಾಕುದಿಲ್ಲ, ಪ್ಯಾಲೆಸ್ಟೈನ್ ಧ್ವಜ ಹಾರಿಸೋರ್ ಕೇಸ್ ಹಾಕುದಿಲ್ಲ. ಅದಕ್ಕೆ ಈ ಸರ್ಕಾರ 100ಕ್ಕೆ 100 ಮುಸ್ಲಿಮರ ಪರವಾಗಿರುವ ಸರ್ಕಾರ. ಇಲ್ಲಿಯ ಸರ್ಕಾರ ಟಿಪ್ಪು ಸುಲ್ತಾನ್ ಮಾದರಿಯ ಸರ್ಕಾರ ಇದೆ. ಅದನ್ನ ಕಿತ್ತು ಹೋಗಿದ್ದಕ್ಕೆ ನಾವು ಗಣೇಶನ ಈ ಹಬ್ಬದಲ್ಲಿ ಹಿಂದೂಗಳನ್ನ ಜಾಗೃತಿ ಮಾಡೋ ಕೆಲಸವನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಹೇಳಿದ್ದೀನಿ ನೋಡಿ, ಕೆಲವೊಂದು ಜಿಲ್ಲೆಯಲ್ಲಿ ಡಿಜೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈದ್ ಮೇಲಾದ್ ಕೊಟ್ಟಿದ್ದಾರೆ. ಆದ್ರೆ ಹಿಂದೂಗಳ ಗಣಪತಿ ಕೊಡ್ತಾ ಇಲ್ಲ. ಇದು ಸರ್ಕಾರದ ದುರ್ಮುಖ ನೀತಿ ಮತ್ತು.
ಸೊ ಜಿಲ್ಲೆ ಜಿಲ್ಲೆಯಿಂದ ಈಗ Yatnalಗೆ ಕಾಲ್ ಬರ್ತಿದೆ. ರಾಜ್ಯ BJPಯಲ್ಲಿ ಬೇರೆ ನಾಯಕರಿಗಿಲ್ಲದ ವರ್ಚಸ್ಸನ್ನ ಈಗ ಇದ್ದಕ್ಕಿದ್ದಂತೆ Yatnal ಜಾಸ್ತಿ ಮಾಡ್ಕೊಂಡು ಬಿಟ್ರ ಅಂದರೆ ಮೊದಲಿಂದನೂ ಸದ್ದಿತ್ತು ಅವ್ರದ್ದು ಪಂಚಮಸಾಲಿ ಹೋರಾಟ, ಅದಾದಮೇಲೆ ರೆಬಲ್ ಆಗಿ ಪಕ್ಷದ ವಿರುದ್ಧ ಯಡಿಯೂರಪ್ಪನವ್ರ ವಿರುದ್ಧ ಮುಗಿಬಿದ್ದಿದ್ದು. ಆದರೆ ಈ ಮಟ್ಟಿಗೆ ಕ್ರೇಜ್ ರಾಜ್ಯದ ಉದ್ದಗಲಕ್ಕೂ ಇದೆಯಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇತ್ತು. ಇವ್ರು ಏನು ಮಾಡೋಕ್ಕೆ ಸಾಧ್ಯ, ಬರೀ ಮೈಕ್ ಮುಂದೆ ಮಾತಾಡ್ತಾರಷ್ಟೇ ಅಂತ. ಆದರೆ ಈಗ ಅದನ್ನೇ ತನ್ನ ಸ್ಟೈಲ್ ಮಾಡಿಕೊಂಡು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವರ್ಚಸ್ಸು ಜಾಸ್ತಿ ಮಾಡ್ಕೊಂಡು ನೋಡಿ, ಇಷ್ಟು ಕಳೆದ ಎಷ್ಟು ದಿನಗಳ ಲೆಕ್ಕ ಇದು, 15 ಕಡೆ 2 ವಾರಗಳಲ್ಲಿ 15 ದಿನಗಳಲ್ಲಿ ಹೆಚ್ಚು ಕಡಿಮೆ ಈಗ ಮುಂದಿನ ಈ ತಿಂಗಳ ಒಂದು 10 ದಿನದ ಪ್ಲಾನು ಸೇರಿದಂತೆ 15 ಜಿಲ್ಲೆ ಕವರ್ ಮಾಡ್ತಿದ್ದಾರೆ ಅವರು.
ಸೊ ಅಷ್ಟು ಡಿಮ್ಯಾಂಡ್ ಈಗ Yatnalಗೆ ಶುರುವಾಗಿದ್ದು. ಮೊನ್ನೆ ಮದ್ದೂರಲ್ಲಿ ಘೋಷಣೆ ಮಾಡಿದ್ರು ಹಿಂದೂ ಪಕ್ಷ ಪ್ರತಾಪ್ ಸಿಂಹ ಜೊತೆಗೆ ಸೇರ್ಕೊಂಡು ಅಂತ. ಆ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ಗ್ರೌಂಡ್ ವರ್ಕ್ ಶುರು ಮಾಡೇ ಬಿಟ್ಟಂಗೆ ಕಾಣಿಸ್ತಾ ಇದೆ. ಅಂದರೆ ಅವ್ರು ಹೊಸ ಪಕ್ಷ ಕಟ್ತಾರೋ ಅಥವಾ BJPಯಲ್ಲೇ ರೆಡ್ ಕಾರ್ಪೆಟ್ ಹಾಸಿ welcome ಮಾಡೋ ಥರದಲ್ಲಿ ತನ್ನ ವರ್ಚಸ್ಸನ್ನು ಬೆಳೆಸ್ಕೊಂಡು ಎಲೆಕ್ಷನ್ ಟೈಮಲ್ಲಿ BJP ಮೇಲೆ, ಹೈಕಮಾಂಡ್ ಮೇಲೆ ಒತ್ತಡ ಸೃಷ್ಟಿಸ್ತಾರೋ, ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋ ಮಟ್ಟಿಗೆ ಬೆಳೆದು ನಿಂತ್ರ Yatnal ಈಗ ಇಂಟ್ರೆಸ್ಟಿಂಗ್ ಅನಿಸ್ತಿದೆ. ಇದು BJPಗರನ್ನ ಕಂಗೆಡಿಸಿದೆ. ಈಗಾಗಲೇ ನಾವು ನಿನ್ನೆ ಒಂದು ರಿಪೋರ್ಟ್ ಮಾಡಿದ್ವಿ, ಸ್ವತಃ ದೇವೇಗೌಡರು Yatnal ಈ ಅಬ್ಬರದ ಬಗ್ಗೆ, ಅಂದರೆ ಹಳೆ ಮೈಸೂರಲ್ಲಿ ಶುರು ಮಾಡಿಬಿಟ್ರಲ್ಲ ಇವರು ಅಂತ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ. ತುಮಕೂರಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನ, ಮದ್ದೂರಲ್ಲಿ BJPಗರು ಮುಂಚಿನ ದಿನ ಬಂದು ಹೋಗಿದ್ದಾರೆ. ನೆಕ್ಸ್ಟ್ ಡೇ ಲಾಠಿ ಚಾರ್ಜ್ ಆಗೋ ತನಕ Yatnalಗೆ ಜನ ಸೇರ್ತಾರೆ, ಒಂಟಿಯಾಗಿ ಬಂದು ಶಕ್ತಿ ಪ್ರದರ್ಶನ ಮಾಡ್ತಾರೆ. ನಮ್ಮ ಶಕ್ತಿ ಇರುವಂಥ ಜಿಲ್ಲೆಗಳಲ್ಲಿ Yatnal ಹವಾ ಜಾಸ್ತಿ ಆಯ್ತಲ್ಲ ಅಂತ ದೇವೇಗೌಡರ ತನಕ ಇದು ರಿಪೋರ್ಟ್ ಹೋಗಿದೆ. ಕುಮಾರಸ್ವಾಮಿ ಅವರು ಸದ್ಯದಲ್ಲೇ madduru ಅಂದರೆ ಮಂಡ್ಯ ಅಥವಾ ಮೈಸೂರಲ್ಲಿ ಭರ್ಜರಿಯಾಗಿ ಒಂದು ಜಾಗೃತಿ ಸಮಾವೇಶ, ದಳಪತಿಗಳ ಸಮಾವೇಶ ಆಯೋಜನೆ ಆಗ್ತಿದೆ ಅಂತ. ಯಾಕಂದರೆ ಯಾಕೋ ಇಲ್ಲಿ ಕೇಸರಿ ಟೇಕ್ ಓವರ್ ಮಾಡಿಬಿಟ್ರೆ ಅನ್ನುವಂಥ ಒಂದು ಟೆನ್ಷನ್ ಸಹಜವಾಗಿರುತ್ತಲ್ಲ. ಮುದ್ದೆ ಮುರಿಯೋ ಕಡೆ ಕೇಸರಿ ಬಾತ್ ತಿನ್ಸಕ್ಕೆ ಬಂದುಬಿಟ್ರ ಇವರು, madduru ವಡೆ ತಿನ್ನೋರ್ಗೆ ಕೇಸರಿ ಬಾತ್ ರುಚಿ ತೋರಿಸೋದ್ರಲ್ಲ ಅನ್ನೋ ಚರ್ಚೆ ಅಂತೂ ರಾಜಕಾರಣದಲ್ಲಿ ಜೋರಾಗಿದೆ ಈಗ. ಸೊ ರಾಜ್ಯ ರಾಜಕಾರಣದಲ್ಲಿ ಈಗ ಜೋರು ಜಟಾಪಟಿ ಆಗ್ತಿರೋ ಟೈಮಲ್ಲಿ ಕಾಂಗ್ರೆಸ್ಸಲ್ಲಿ ಒಂದು ಜಟಾಪಟಿ, BJPಯಲ್ಲಂತೂ ಹೆಜ್ಜೆ ಹೆಜ್ಜೆಗೂ ಕಿತ್ತಾಡ್ಕೊಳ್ತಿದ್ದಾರೆ. ಒಬ್ರು ಕಂಡ್ರೆ ಇನ್ನೊಬ್ರಿಗೆ ಭಯನೂ ಇಲ್ಲ, ಯಾವುದೇ ರೀತಿಯ ಪರಸ್ಪರ ಗೌರವಗಳನ್ನು ಕಳ್ಕೊಂಡಂಗೆ ಕಾಣಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಕಿತ್ತಾಟ ಇದೆ. ಈ ಹೊತ್ತಲ್ಲಿ Yatnal ನಿಧಾನಕ್ಕೆ ಹೆಮ್ಮರವಾಗಿ ಬೆಳೀತಾ ಇದ್ದಾರಾ, ಎಲೆಕ್ಷನ್ನಲ್ಲಿ ದೊಡ್ಡ ಡಿಮ್ಯಾಂಡನ್ನೇ ಸೃಷ್ಟಿ ಮಾಡ್ಕೊಳ್ತಾರ ಅನ್ನೋ ಕುತೂಹಲ ಮೂಡಿದೆ ಈಗ. ನೋಡಿ, ಈಗ ಕಾರ್ಯಕ್ರಮಕ್ಕೆ ಜನರಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬರ್ತಾ ಇದ್ದು, ಒಂದು ವಾರದಲ್ಲಿ ಅವರಿಗೆ 22 ಕಾರ್ಯಕ್ರಮಗಳಿಗೆ, ಗಣೇಶೋತ್ಸವ, ಹಿಂದೂಪರ ಸಂಘಟನೆಗಳು, ಈಗ ಏನಾದರೂ ಒಂದು ಜೋರು ಕಾರ್ಯಕ್ರಮ ಮಾಡಬೇಕಂದ್ರೆ BJPಯ ಬೇರೆ ನಾಯಕರಿಗೆ ಆಹ್ವಾನ ಕೊಡೋದಕ್ಕಿಂತ ಹೆಚ್ಚಾಗಿ Yatnalಗೆ ಕರೆಸೋದಕ್ಕೆ ಅವರು ಡೇಟಿಗೆ ಮುಗಿ ಬೀಳ್ತಾರೆ. ಅಂದರೆ Yatnal ವರ್ಚಸ್ಸು ಎಲ್ಲಿಗೆ ಹೋಯ್ತು? ಹಿಂದೂ ಪರ ಸಂಘಟನೆಗಳ ಹಾಟ್ ಫೇವ್ರೇಟ್ ಆಗಿದ್ದಾರೆ ಈಗ, ಫೈರ್ ಬ್ರ್ಯಾಂಡ್ ಆಗಿ Yatnal ಅವರು. ಹೋದಲ್ಲಿ ಬಂದಲ್ಲಿ ಬುಲ್ಡೋಜರ್ ಬಾಬಾ ಆಗ್ತೀನಿ ನಾನು ಕರ್ನಾಟಕಕ್ಕೆ ಅನ್ನುವಂಥ ಪ್ರಾಮಿಸ್ ಸಮೇತ ತನ್ನ ಪಕ್ಷದ ಪ್ರಣಾಳಿಕೆ ಘೋಷಣೆ ಮಾಡೋಕ್ಕೂ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಹೈಕಮಾಂಡ್ Yatnal ಪವರ್ ಏನು ಅನ್ನೋ ರುಚಿ ಕಾಣ್ತಾ ಇದೆಯಾ ಈಗ? ಪಕ್ಷಕ್ಕೆ ಭವಿಷ್ಯದ ನಾಯಕ ಆಗಬಲ್ಲರು ಇವರು ಅನ್ನೋ ರೀತಿಯಲ್ಲಿ ವಾತಾವರಣವನ್ನು ಸಿಕ್ಕಿದ್ದೇ ಚಾನ್ಸು ಅಂತ Yatnal ಸೃಷ್ಟಿಸ್ತಿದ್ದಾರೆ. ಯಾಕಂದರೆ ಸಹಜವಾಗಿ ಜನ ಸೇರಿಸೋ ಶಕ್ತಿ ಪ್ರದರ್ಶನ ಮಾಡೋದು ಇದ್ದೇ ಇರುತ್ತೆ, ಆದರೆ Yatnal ಬಂದರೆ ಜನ ಸೇರ್ತಾರೆ ಅಂತ ಕರೆಸೋ ಮಟ್ಟಿಗೆ Yatnal ವರ್ಚಸ್ಸು ಈಗ ರಾಜ್ಯ ರಾಜಕಾರಣದಲ್ಲಿ ಬೆಳೆದು ನಿಲ್ತಾ, ಅದು ಎಲೆಕ್ಷನ್ ಟೈಮಿಗೆ BJPಗೆ ಬಲು ಕಾಸ್ಟ್ಲಿ ಆಗಬಹುದು ಅಥವಾ Yatnal ಬೇಕೇ ಬೇಕು ಪಕ್ಷಕ್ಕೆ ಅನ್ನುವ ಒತ್ತಡ ಸೃಷ್ಟಿಯಾಗಬಹುದು ಅಂತ ಈಗ ಮಾತಾಡೋ ರೀತಿಯಾಗಿದೆ. ಬೇರೆ ಪಕ್ಷಗಳು ಕೂಡ Yatnal ಕಡೆಗೆ ಕಣ್ಣರಳಿಸಿ ನೋಡುವಂತಾಗಿದೆ. ಅದು ಇಂಟ್ರೆಸ್ಟಿಂಗ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.